Friends ನೋಡ್ರಿ, ನಮ್ಮಮ್ಮ ನನಗೆ ಪಾಸ್ತಾ ಮಾಡಿಕೊಟ್ಟಾರ ಕೇಳಿದ್ದೆ. ಘಮ ಘಮ ಅನ್ನಕೊಂತೈತಿ.
ಹ್ಞೂ
ತಿಂದ್ಬಿಟ್ಟು ಟೇಸ್ಟ್ ಹೇಳ್ತೀನಿ. ಬಿಸಿ.
ಹ್ಞೂ ಆರಿಸ್ಕೊಂತೀನಿ, ಮತ್ತೆ ಬಾಯಿ ಸುಟ್ಕೊಂಡು ಈಗ ಮಾಡಿ ಹಾಕಿಟ್ಟೀನಿ.
ಸೂಪರ್ ಆಗೈತಿ.
ಸೂಪರ್ ಆಗೈತೆ. ಹಾಲು ಇದ್ದಿದ್ರೆ ಇನ್ನೂ ಚಲೋ ಆಕಿತ್ತು. ಹಾಲು ಇದ್ದಿದ್ದಿಲ್ಲ, ಹಾಲು ಖಾಲಿ ಆಗ್ಯಾವು. ಚೆನ್ನಾಗೈತೆ. ನವ್ಯ ತಿಂತಾಳೋ ಇಲ್ಲ, ತಿನ್ನು ನಡಿ ಅಲ್ಲಿ ಕೂತ್ಕೊಂಡು. ಎಲ್ಲ ಉಪ್ಪು ಖಾರ ಆಗೈತೆ, ಎಲ್ಲ ಕರೆಕ್ಟ್ ಐತೆ, ಖಾರ ಏನಾಗಿಲ್ಲ,
ಮೀಡಿಯಮ್ ಐತಿ.
ಹ್ಞೂ ಇಂಥದ್ದು ಇಷ್ಟ ನೋಡ್ರಿ ಆಕಿಗೆ. ಅನ್ನ ಬ್ಯಾಳೆ ಸಾರು ಇಷ್ಟ ಆಗಲ್ಲ ಅಷ್ಟೊಂದು.
ಬನ್ನಿ ಫ್ರೆಂಡ್ಸ್, ಎಲ್ಲರೂ ತಿನ್ನೋಣ. ಚೆನ್ನಾಗೈತಿ.
ಹ್ಞೂ ಈಗ ನೋಡಿರಿ, ಪಾಸ್ತಾ ಮಾಡೋಕೆ ಒಂದು ಪಾತ್ರೆ ಒಳಗೆ ಒಂದು ಎರಡರಿಂದ ಮೂರು ಗ್ಲಾಸಷ್ಟು ನೀರನ್ನು ಹಾಕ್ಕೊಂಡೀನಿ. ನೀರು ಚೆನ್ನಾಗಿ ಕುದಿ ಬರಬೇಕು. ಚೆನ್ನಾಗಿ ನೀರು ಕುದಿ ಬಂದಮೇಲೆ ಸ್ವಲ್ಪ ಈ ರೀತಿ ಗುಳ್ಳೆ ಬಂದಾಗ ನಾವು ಪಾಸ್ತಾನ ಹಾಕ್ಕೋಬೇಕಾಗತ್ತೆ. ಒಂದು ಎರಡು ಕಪ್ಪಷ್ಟು ಪಾಸ್ತಾನ ಹಾಕ್ಕೊಂಡೀನಿ, ಒಂದು ಮೂರು ಜನಕ್ಕಾಗೋಷ್ಟು. ಅಂದರೆ ಮೆಜರ್ಮೆಂಟ್ ಕಪ್ ಬರ್ತವೆ ನೋಡಿರಿ, ಟೂ ಫಿಫ್ಟಿ ಗ್ರಾಮಷ್ಟು. ಆ ಕಪ್ಪಲ್ಲಿ ಎರಡು ಕಪ್ಪಷ್ಟು ಹಾಕ್ಕೊಂಡೀನಿ. ಈಗ ಹಾಕಿ ಮಿಕ್ಸ್ ಮಾಡಿದೆ. ಒಂದು ಸ್ವಲ್ಪ ಎಣ್ಣೆ ಹಾಕ್ಕೋಬೇಕು, ಅಂದ್ರೆ ಉದುರು ಉದುರಾಗಿ ಬರುತ್ತೆ, ಒಂದಕ್ಕೊಂದು ಅಂಟ್ಕೊಳಲ್ಲ. ಈಗ ನೋಡ್ಬೋದು ಕುದಿ ಹಿಡ್ದೈತಿ. ಸ್ವಲ್ಪ ಅದನ್ನು ನಾವು ತಕ್ಕೊಂಡು ಸ್ಪೂನಲ್ಲಿ ತಕ್ಕೊಂಡು ಚಾಕು ತೊಗೊಂಡು ನಾವು ಅದನ್ನು ಕಟ್ ಮಾಡಿ ನೋಡಿದಾಗ ಕುದ್ದೈತೋ ಇಲ್ಲೋ ಅಂತ ಗೊತ್ತಾಗುತ್ತೆ. ಆ ರೀತಿ ಆದಾಗ ನಾವು ಕುದ್ದೈತಿ ಅಂತ ತಿಳ್ಕೊಂಬಿಟ್ಟು ಆ ಒಲೆನ ಆಫ್ ಮಾಡಬೇಕಾಗುತ್ತೆ. ಈಗ ನೋಡ್ಬೋದು ಕಟ್ ಆಗ್ತಾಯಿದೆ. ಚೆನ್ನಾಗಿ ಈಸಿಯಾಗಿ ಕಟ್ಟಾಗಿ ಬಂತು ಅಂದರೆ ಕುದ್ದೈತಿ ಅಂದಂಗೆ. ಈಗ ಅದನ್ನು ಒಲೆನ ಆಫ್ ಮಾಡಿ ನಾನು ಸೋಸ್ಕೊತೀನಿ. ನೀರು ಮತ್ತು ಪಾಸ್ತಾನ ಸಪ್ರೇಟ್ ಮಾಡ್ಕೊತೀನಿ. ಇಲ್ಲಿ ನೋಡ್ಬೋದು ಒಂದು ಸ್ಟ್ರೈನರಲ್ಲಿ ಹಾಕಿ ಸೋಸ್ಕೊಳಕತ್ತೀನಿ. ಈಗ ಸೋಸಿದ ತಕ್ಷಣ ನಾವು ಏನು ಮಾಡಬೇಕಪ್ಪ ಅಂದರೆ ಸ್ವಲ್ಪ ತಣ್ಣೀರನ್ನು ಹಾಕಬೇಕು ಅದ್ರ ಮೇಲೆ. ಅಂದ್ರೆ ಅದು ಒಂದಕ್ಕೊಂದು ಅಂಟ್ಕೊಳಂಗಿಲ್ಲ, ಇಲ್ಲಾಂದ್ರೆ ಒಂದಕ್ಕೊಂದು ಅಂಟ್ಕೊಂಡ್ಬಿಡ್ತಾವೆ. ಹಾಗಾಗಿ ನೋಡ್ಬೋದು. ಈಗ ಬನ್ನಿ, ತಣ್ಣೀರೊಳಗೆ ನಾನು ಮಿಕ್ಸ್ ಅಂದರೆ ಮೇಲ್ಗಡೆ ಒಂದು ಸ್ವಲ್ಪ ಹಾಕ್ತೀನಿ. ಹಾಕಿದ ತಕ್ಷಣ ತೆಗೆದು ಒಂದು ಸೈಡ್ಗೆ ಮತ್ತೆ ಅದೇ ಪ ನೀರನ್ನು ಚೆಲ್ಬಿಟ್ಟು ಅದರಲ್ಲಿ ಇಡ್ತೀನಿ. ಯಾಕಂದ್ರೆ ತಣ್ಣೀರು ಹಾಕಿರ್ತೀವಲ್ಲ, ಅದೆಲ್ಲ ನೀರು ಬಸ್ಕೊಂಡು ಹೋಗಬೇಕು. ಹಾಗಾಗಿ ಈಗ ಪಾಸ್ತಾನ ಒಗ್ಗರಣೆ ಮಾಡೋಕೆ ಹೆಂಗೆ ಹೆಂಗೆ ಮಾಡಬೇಕು, ಅದಕ್ಕೆ ಸಾಸ್ ಯಾವ ರೀತಿ ಮಾಡಬೇಕು ಅಂತ ತೋರಿಸ್ಕೊಡ್ತೀನಿ. ಇದು ಒಂದು ಒಂದು ರೀತಿ ಹೇಳ್ಬೇಕಂದ್ರೆ ನಾನು ಒಂದು ಸ್ವಲ್ಪ ಇದರಲ್ಲಿ ಬೇರೆ ಬೇರೆ ಆ್ಯಡ್ ಮಾಡಿ ಮಾಡಿದ್ದೀನಿ. ನೋಡ್ಬೋದು. ಈಗ ಎರಡು ಸ್ಪೂನಷ್ಟು ಎಣ್ಣೆನ ಹಾಕೀನಿ. ಎರಡು ಸ್ಪೂನ್ ಎಣ್ಣೆ ಹಾಕಿದ ಮೇಲೆ ಒಂದು ಸ್ಪೂನ್ ಆಗೋಷ್ಟು ಬೆಣ್ಣೆನ ಹಾಕ್ಕೊಂಡೀನಿ. ಎಣ್ಣೆ ಮತ್ತು ಬೆಣ್ಣೆ ಚೆನ್ನಾಗಿ ಬಿಸಿ ಆದಮೇಲೆ ಸ್ವಲ್ಪ ಶುಂಠಿ ಮತ್ತು ಬೆಳ್ಳುಳ್ಳಿನ ಸಣ್ಣದಾಗಿ ಕಟ್ ಮಾಡಿ ಹಾಕ್ಕೊಂಡೀನಿ. ಕಟ್ ಮಾಡಿ ಆದರೂ ಹಾಕ್ಬೋದು, ಇಲ್ಲಾಂದ್ರೆ ತುರಿದು ಬಿಟ್ಟಾದರೂ ಹಾಕ್ಬೋದು. ಅವೆರಡು ಶುಂಠಿ ಬೆಳ್ಳುಳ್ಳಿ ಕೆಂಪಗಾದ ಮೇಲೆ ಒಂದು ಈರುಳ್ಳಿ, ಒಂದು ಸ್ವಲ್ಪ ಹಸಿಮೆಣ್ಸಿನ್ಕಾಯಿ, ಖಾರಕ್ಕೆ ಎಷ್ಟು ಬೇಕೋ ಅಷ್ಟು ನೋಡ್ಕೊಂಡು ಹಾಕ್ಕೋಬೇಕು. ಅದು ಕೂಡ ಚೆನ್ನಾಗಿ ಫ್ರೈ ಆಗಬೇಕು. ಫ್ರೈ ಆದಮೇಲೆ ಒಂದು ಟೊಮೆಟೊನ ಹಾಕಿದ್ದೀನಿ. ಟೊಮೆಟೊ ಒಂದು ಸ್ವಲ್ಪ ಫ್ರೈ ಮಾಡಿದ ನಂತರ ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕ್ಕೋಬೇಕಾಗತ್ತೆ. ಅಂದ್ರೆ ಟೊಮೆಟೊ ಈರುಳ್ಳಿ ಎಲ್ಲ ಬೇಗ ಬೇಯ್ತೈತಿ ಅಂತ ಹೇಳ್ಬಿಟ್ಟು ಈಗ ಒಂದೂವರೆ ಸ್ಪೂನಷ್ಟು ನಾನು ಉಪ್ಪನ್ನು ಹಾಕ್ಕೊಂಡೀನಿ. ಯಾಕಂದ್ರೆ ಸಾಸ್ಗಳನ್ನು ಹಾಕ್ತೀವಲ್ಲ, ಅದರಲ್ಲೂ ಕೂಡ ಉಪ್ಪಿರುತ್ತೆ. ಹಾಗಾಗಿ ಉಪ್ಪು ಹಾಕಿದ ಮೇಲೆ ಒಂಚೂರು ಅರಿಶಿನ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳಕತ್ತೀನಿ ನೋಡ್ಬೋದು. ಮಿಕ್ಸ್ ಆದಮೇಲೆ ಒಂದು ಮುಕ್ಕಾಲು ಟೀ ಸ್ಪೂನಷ್ಟು ನಾನು ಅಚ್ಕಾರದ ಪುಡಿ, ಒಂದು ಸ್ವಲ್ಪ ಗರಂ ಮಸಾಲ ಹಾಕ್ಕೊಂಡೀನಿ. ಜಾಸ್ತಿ ಮಸಾಲೆಗಳನ್ನು ಹಾಕೋಂಗಿಲ್ಲ ಇದಕ್ಕೆ, ಸ್ವಲ್ಪ ಸ್ವಲ್ಪ ಹಾಕ್ಕೋಬೇಕು. ಅದೆಲ್ಲ ಹಾಕಿ ಫ್ರೈ ಮಾಡಿದ ಮೇಲೆ ಈಗ ನೋಡ್ಬೋದು ಪಿಜ್ಜಾ ಮತ್ತು ಪಾಸ್ತಾ ಸಾಸನ್ನು ಹಾಕ್ಕೊಳಕತ್ತೀನಿ. ಒಂದು ಎರಡು ಸ್ಪೂನಷ್ಟು ಹಾಕ್ಕೋಬೋದು, ಇಲ್ಲಾಂದರೆ ಅಜ್ಮಾಸ ಆದರೂ ಹಾಕ್ಕೋಬೋದು. ಒಂದು ಸ್ವಲ್ಪ ನಾನು ಟೊಮೆಟೊ ಸಾಸನ್ನು ಕೂಡ ಹಾಕ್ಕೊಂಡೀನಿ. ಒಂದು ಎರಡೆರಡು ಸ್ಪೂನ್ ಹಾಕಿದರೆ ಸಾಕಾಗುತ್ತೆ. ಪಾಸ್ತಾ ಸಾಸು ಮತ್ತು ಟೊಮೆಟೊ ಸಾಸು ಹಾಕಿದ ಮೇಲೆ ಚೆನ್ನಾಗಿ ಫ್ರೈ ಮಾಡಬೇಕು. ಫ್ರೈ ಆದಮೇಲೆ ಈಗ ನೋಡ್ಬೋದು ವೈಟ್ ವೆಜ್ ಮಿಯೋನೈಸನ್ನು ಹಾಕ್ಕೊಳಕತ್ತೀನಿ. ಈಗ ಎರಡು ಸ್ಪೂನಷ್ಟು ವೆಜ್ ಮಿಯೋನೈಸ್ ಹಾಕಿ ಅದನ್ನು ಕೂಡ ಚೆನ್ನಾಗಿ ಫ್ರೈ ಮಾಡ್ಕೋಬೇಕಾಗುತ್ತೆ. ಆ ಮಿಯೋನೈಸ್ ಹಾಕೋದು ಹಾಕೋದ್ರಿಂದ ತುಂಬ ಚೆನ್ನಾಗಿರುತ್ತೆ ಪಾಸ್ತಾ ಟೇಸ್ಟ್. ಎಲ್ಲ ಫ್ರೈ ಆದಮೇಲೆ ಈಗ ನೋಡ್ಬೋದು ಪಾಸ್ತಾನ ನಾನು ಬೇಯಿಸಿಟ್ಕೊಂಡಿದ್ನಲ್ಲ ಅದನ್ನು ಕೂಡ ಹಾಕಿ ಮಿಕ್ಸ್ ಮಾಡ್ಕೊಳಕತ್ತೀನಿ. ಮಕ್ಕಳಿಗಂತೂ ತುಂಬ ಇಷ್ಟ ಆಗುತ್ತೆ ಫ್ರೆಂಡ್ಸು. ಹಾಗೆ ಚೆನ್ನಾಗಿ ರುಚಿಯಾಗಿತ್ತು ಅಂದರೆ ದೊಡ್ಡವ್ರಿಗೂ ಕೂಡ ಇಷ್ಟ ಆಗುತ್ತೆ. ನನಗೆ, ನವ್ಯಾಗ, ನಮಿತಾಗ ಮೂರು ಮಂದಿಗೆ ತುಂಬ ಇಷ್ಟ ಇದು. ಈಗ ನೋಡ್ಬೋದು ಆರಿಗ್ಯಾನು ಹಾಕ್ತಾಯಿದ್ದೀನಿ. ಪಿಜ್ಜಾ ಜೊತೆಗೆ ಬಂದಿರ್ತಾವೆ ನೋಡ್ರಿ, ಅವ್ನು ಹಾಕ್ಕೊಂಡು ತಿಂದಿರಲ್ಲ, ಅದು ಹಂಗೆ ಇಟ್ಟಿರ್ತೀನಿ ನಾನು. ಅದನ್ನು ಈಗ ಪಾಸ್ತಾಕ್ಕೆ ಹಾಕ್ಕೊಳಕತ್ತೀನಿ. ಆರಿಗ್ಯಾನ ಒಂದೆರಡು ಚೀಟ್ ಬರ್ತಾವಲ್ಲ ಅದನ್ನು ಹಾಕ್ಕೊಂಡೀನಿ. ಪ್ಯಾಕ್ ಚಿಕ್ಕದದು, ಹಾಗಾಗಿ ಎರಡು ಹಾಕ್ಕೊಂಡೀನಿ. ಈಗ ಒಂದು ಚಿಲ್ಲಿ ಫ್ಲೇಕ್ಸನ್ನು ಹಾಕ್ಕೊಂಡೀನಿ, ಯಾಕಂದ್ರೆ ಒಂದೇ ಹಾಕ್ಕೊಂಡೀನಿ, ಖಾರ ಜಾಸ್ತಿ ಆದ್ರೆ ತಿನ್ನೋಕ್ಕಾಗಲ್ಲಲ್ಲ. ಹಾಗಾಗಿ ಹಸಿಮೆಣ್ಸಿನ್ಕಾಯಿನೂ ಹಾಕೀವಿ ಮತ್ತು ಒಣ ಖಾರದ ಪುಡಿನೂ ಹಾಕೀವಿ. ಹಾಗಾಗಿ ಒಂದೇ ಒಂದು ಚಿಲ್ಲಿ ಫ್ಲೇಕ್ಸನ್ನು ಹಾಕ್ಕೊಂಡು ಎರಡನ್ನೂ ಮಿಕ್ಸ್ ಮಾಡ್ತಾಯಿದ್ದೀನಿ. ಹಾಕಿದ ಮೇಲೆ ಈಗ ಎಲ್ಲ ಮುಗೀತು ಫ್ರೆಂಡ್ಸು. ಲಾಸ್ಟಲ್ಲಿ ಒಂದು ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನು ಹಾಕಿ ಮಿಕ್ಸ್ ಮಾಡಿಬಿಟ್ರೆ ಪಾಸ್ತಾ ರೆಡಿ ಆಗುತ್ತೆ. ನಿಮ್ಮ ಮನೇಲೂ ಮಕ್ಕಳಿದ್ರೆ ಈ ರೀತಿ ಮಾಡಿಕೊಡಿ. ಇವಾಗ ರಜೆ ಅಲ್ವಾ, ಮಕ್ಕಳಿಗೆ ಏನೇನೋ ಬೇರೆ ಬೇರೆ ಏನೇನೋ ತಿನ್ನಬೇಕು ಅನ್ನಿಸ್ತಾ ಇರುತ್ತೆ. ಹಾಗಾಗಿ ಆಮೇಲೆ ಲಂಚ್ ಬಾಕ್ಸ್ಗೂ ಕೂಡ ಇದು ತುಂಬ ಚೆನ್ನಾಗಿರುತ್ತೆ ಫ್ರೆಂಡ್ಸ್. ಈಗ ನೋಡ್ಬೋದು ಪಾಸ್ತಾ ರೆಡಿ ಆಯಿತು. ಒಂದು ಪ್ಲೇಟಿಗೆ ನಾನು ಸರ್ವ್ ಮಾಡಾಕತ್ತೀನಿ. ತುಂಬ ರುಚಿಯಾಗಿರ್ತೈತಿ, ಒಂದು ಸಲ ಟ್ರೈ ಮಾಡಿರಿ. ಟ್ರೈ ಮಾಡಿದವ್ರಿಗಂತೂ ಗೊತ್ತಿರುತ್ತೆ, ಟ್ರೈ ಮಾಡದೇ ಇರೋರು ಒಂದು ಸಲ ಟ್ರೈ ಮಾಡಿರಿ. ಮಕ್ಕಳಿಗಂತೂ ಫುಲ್ ಇಷ್ಟ. ನಮ್ಮ ನಮಿತಾಗ ಬಾಕ್ಸಿಗೆ ಹಾಕಿ ಕೊಟ್ಟು ಕಳಿಸ್ತೀನಿ ಅಲ್ಲ, ಅವ್ರ ಫ್ರೆಂಡ್ಸ್ ಎಲ್ಲ ಇಸ್ಕೊಂಡು ತಿಂತಾರಂತ, ಚೆನ್ನಾಗಾಗೈತಿ ಅಂತ ಹೇಳ್ಬಿಟ್ಟು. ಅವರು ಕೂಡ ಅವ್ರ ಅಮ್ಮನಿಗೆ ಹೇಳಿಬಿಟ್ಟು ನಾನು ಮಾಡಿಸ್ಕೊಂಬರ್ತೀನಿಪ್ಪ ಪಾಸ್ತಾ ಅಂತ ಹೇಳ್ತಿರ್ತಾರಂತ. ತುಂಬ ಚೆನ್ನಾಗೈತಿ ಫ್ರೆಂಡ್ಸ್, ರುಚಿಯಾಗಿರುತ್ತೆ. ಇದು ವೀಟ್ ಫ್ಲೋರಿಂದು ಪಾಸ್ ಪಾಸ್ತಾ ಇದು ಮೈದಾದು ಸಿಗುತ್ತಾ ಮತ್ತು ಗೋಧಿ ಹಿಟ್ಟಿಂದು ಸಿಗುತ್ತಾ. ನಾನು ಗೋಧಿ ಹಿಟ್ಟಿಂದು ತೊಗೊಂಬಂದೀನಿ, ಯಾಕಂದರೆ ಮೈದಾ ಅಷ್ಟು ಆರೋಗ್ಯಕ್ಕೆ ಒಳ್ಳೆಯದಲ್ಲ. ಹಾಗಾಗಿ ಇದು ಗೋಧಿ ಹಿಟ್ಟಿಂದ ಆಗಿರೋದ್ರಿಂದ ಆ ಥರ ಏನು ಹೆಲ್ದಿಗೆ ಪ್ರಾಬ್ಲಮ್ ಆಗಲ್ಲ. ಮಕ್ಕಳಿಗೆ ಕೂಡ ಇಷ್ಟ ಆಗುತ್ತಲ್ಲ, ಅವರು ಇಷ್ಟಪಟ್ಟು ತಿಂತಾರೆ, ಹೊಟ್ಟೆ ತುಂಬ ತಿಂತಾರೆ. ಇವತ್ತಿನ ರೆಸಿಪಿ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿರಿ, ಕಮೆಂಟ್ ಮಾಡಿ, ಶೇರ್ ಮಾಡಿ ಫ್ರೆಂಡ್ಸ್. ಇವಾಗ ಬರ್ರಿ, ಪಾಸ್ತಾನ ನಾನು ಹಿಂದಿನ ದಿವಸ ರಾತ್ರಿ ಮಾಡಿದ್ದೆ. ಯಾಕಂದ್ರೆ ನಮ್ಮ ಮನೆಯವರು ಬಾಕ್ಸಿಗೆ ಕೊಟ್ಟು ಕಳಿಸಿದ್ನಲ್ಲ ಟೊಮೆಟೊ ಬಾತು, ಅದನ್ನ ಹಂಗೆ ವಾಪಸ್ ತೊಗೊಂಬಂದ್ಬಿಟ್ಟಿದ್ರು. ಯಾಕಂದ್ರೆ ಅವರೆಲ್ಲೇ ಹೊರಗಡೆ ಹೋಗಿದ್ರಂತ ಆಫೀಸಿಂದ, ಅವರು ಊಟ ತರಿಸಿದ್ರಂತ. ಹಾಗಾಗಿ ಮಧ್ಯಾಹ್ನ ನಾನು ಕೊಟ್ಟು ಕಳಿಸಿರುವಂಥ ಟೊಮೆಟೊ ಬಾತ್ ಹಂಗೆ ತೊಗೊಂಬಂದಿದ್ರು. ನಾನು ಇದನ್ನು ತಿಂತೀನಿ, ನೀವು ಬೇರೆ ಏನಾರ ಮಾಡ್ಕೊರಿ ಅಂತಂದರು. ಹಾಗಾಗಿ ನಮಗೂ ಚಿಕ್ಕಿ ಸಿಕ್ಕಿದ್ದ ಚಾನ್ಸ್ ಎಲ್ಲ ನಾನು ಒಂದು ರೆಸಿಪಿ ಶೇರ್ ಮಾಡ್ದಂಗೂ ಆಗುತ್ತೆ. ಮತ್ತು ನಮ್ಮ ಮೂರು ಮಂದಿ ಆಸೆ, ನಾನು ನಮಿತಾ ಆ್ಯಕ್ಚುಲಿ ನಮ್ಮ ನವ್ಯ ತಿಂತಾ ಇರಲಿಲ್ಲ ಪಾಸ್ತಾನ, ಬಟ್ ಅವತ್ತು ತಿಂದ್ಲು. ಇಬ್ರಿಗೂ ಇಷ್ಟ ಅಂತೇಳ್ಬಿಟ್ಟು ಅದನ್ನು ಮಾಡಿದ್ವಿ. ಪಾಸ್ತಾ ಸೂಪರಾಗಿತ್ತು. ಮರುದಿನ ನೋಡ್ಬೋದು, ನಮ್ಮ ಮನೆಯವ್ರ ಆಫೀಸ್ಗೆ ಹೋದ್ಮೇಲೆ ಕಸ ಗುಡಿಸಿ ಎಲ್ಲ ಕಿತ್ತು ಕಸ ಗುಡ್ಸಾಕತ್ತೀನಿ. ಶುಕ್ರವಾರ ಆಗಿತ್ತು, ಹಾಗಾಗಿ ಶುಕ್ರವಾರ ಬೆಳಿಗ್ಗೆ ಎಲ್ಲ ಕಸ ಗುಡಿಸಿ ನೆಲ ಒರೆಸ್ಬೇಕಾಗಿತ್ತು. ಮತ್ತು ಪೂಜೆ ಮಾಡ್ಬೇಕು ಅಂದ್ಕೊಂಡೆ, ಬಟ್ ಲೇಟ್ ಆಯಿತು. ಸಾಯಂಕಾಲನ ಮಾಡಿದ್ರಾಯ್ತು ಬಿಡು ಅಂಥೇಳಿ ಬಿಟ್ಟೆ. ಬೆಳಿಗ್ಗೆನೇ ಎಲ್ಲ ಕಸ ಗುಡಿಸಿ ನೆಲ ಒರೆಸ್ಕೊಳಕತ್ತಿದ್ದೆ ನೋಡ್ಬೋದು.
ಫ್ರೆಂಡ್ಸ್ ನೋಡ್ರಿ, ಇವಾಗ ನಮ್ಮಮ್ಮ
ಸಾಯಂಕಾಲನೇ ಎಲ್ಲ ಮಾಡ್ಕೋಬೇಕು ಅಂದರೆ ಪೂಜೆ ಲೇಟ್ ಆಗಿಬಿಡುತ್ತೆ.
ಏನು ಮಾಡ್ತಾ ಇದ್ದಾರೆ ಅಂದರೆ
ಹಾಗಾಗಿ ಬೆಳಿಗ್ಗೆನೇ ನೆಲ ಒರೆಸಿಟ್ಬಿಟ್ರೆ
ನೆಲ ನೆಲ ಒರ್ಸಕ್ಕೆ ಕುಂತಾರ. ನಾನು ಅಷ್ಟು ಮುಸ್ರಿ ತಿಕ್ಕಿ ಬಂದು
ಸಾಯಂಕಾಲ ಸ್ನಾನ ಗೀನ ಮಾಡಿಕೊಂಡು ದೀಪ ಹಚ್ಬೋದು ಅಂಥೇಳಿಬಿಟ್ಟು ಬೆಳಿಗ್ಗೆ ಕಸ ಎಲ್ಲ ಗುಡಿಸಿ ನೆಲ ಒರೆಸ್ತಾ ಇದ್ದೆ. ಹೊರಗಡೆ ಅವತ್ತು ಸಾಯಂಕಾಲ ಮಳೆನ ಬಂದ್ಬಿಡ್ತು, ಏನೋ ಗೊತ್ತಿಲ್ಲ, ಬ್ಯಾಸ್ಗ್ಯಾಗನ ಮಳೆ ಬರಾಕತ್ತೈತಿ.
ಒರ್ಸ್ ಒರೆಸಿ ಜಳಕ ಮಾಡಿ ಬರ್ತಾರ. ನಮ್ಮ ನವ್ಯ ಇಲ್ಲಿ ನಿಂತಾಳ, ಇಲ್ಲಿ ಟಿ ವಿ ಹಚ್ಚೈತಿ.
ಈ ರೀತಿ ಮಧ್ಯಾಹ್ನ ಮಳೆ ಬರೋದ್ರಿಂದ ಪರಿಸರನ ಮಳೆ ಅಂತ ಕರೀತಾರೆ ಫ್ರೆಂಡ್ಸ್. ಬಿಸಿಲು ಕಾದು ಕಾದು ಮಳೆ ಬರುತ್ತೆ ನೋಡ್ರಿ, ಅದಕ್ಕೆ ಪರಿಸರನ ಮಳೆ ಅಂತಾರೆ.
ನಮ್ಮ ಬಾ ನವ್ಯ, ಬಾ ಇಲ್ಲಿ ಒಳಗೆ ಕುಂದ್ರನ್ ಬಾ ನಾವಿಬ್ರು.
ಜಿಯೋಗ್ರಫಿಯಲ್ಲಿ ಓದಿದ್ದೆ ನಾನು. ತುಂಬ ತಂಪಾಗುತ್ತೆ ವಾತಾವರಣ ಮಳೆ ಬಂತು ಅಂದ್ರೆ. ಬಿಸಿಲು ಅಷ್ಟು ನಮಗಿದಾಗಲ್ಲ, ಬೆಳಿಗ್ಗೆಯಿಂದ ಮಧ್ಯಾಹ್ನವರೆಗೂ ಬಿಸಿಲು ಕಾದಿರ್ತೈತೆ ನೋಡಿರಿ.
ನಮ್ಮಮ್ಮ ಜಳಕ ಮಾಡಿ ಮತ್ತೆ ಸಿಗ್ತಾರೆ ಪೂಜೆ ಹಚ್ಬೇಕಾರ.
ಹಾಗಾಗಿ ಶುಕ್ರವಾರ ಬೆಳಿಗ್ಗೆ ಎಲ್ಲ ಕೆಲಸ ಮುಗಿಸ್ಕೊಂಡೆ. ಮುಗಿಸಿದ ತಕ್ಷಣ ನಾನು ನಾಷ್ಟಕ್ಕೆ ರೆಡಿ ಮಾಡ್ಕೊಳಕತ್ತೀನಿ. ಅಲ್ಲಿ ನೋಡ್ಬೋದು, ಅಕ್ಕಿ ತೊಳೆದು ರೈಸ್ಗೆ ಇಟ್ಕೊಂಡಿನಿ. ಆಮೇಲೆ ತರಕಾರಿನೂ ಕೂಡ ಹೆಚ್ಕೊಳಕತ್ತೀನಿ. ಮತ್ತು ಬೆಳಿಗ್ಗೆ ನಾಷ್ಟಕ್ಕೆ ಏನು ಮಾಡಕತ್ತಿದ್ದೆ ಅಂದರೆ ಎಗ್ ರೈಸ್ ಮಾಡ್ಕೋಬೇಕು ಅಂತೇಳ್ಬಿಟ್ಟು ಎಗ್ ರೈಸ್ ಮಾ ಇದು ವೆಜ್ ಫ್ರೈಡ್ ರೈಸ್ ಮಾಡೋಕೆ ಹೆಚ್ಕೊಳಕತ್ತೀನಿ. ರಾತ್ರಿ ಪಾಸ್ತಾ ಮಾಡಿದ್ವಿ. ಬೆಳಿಗ್ಗೆ ಎದ್ದ ತಕ್ಷಣ ನಮಿತಾ ನಂಗೆ ಫ್ರೈಡ್ ರೈಸ್ ಮಾಡಿಕೊಡು ಅಂತಂದ್ಲು. ಸರಿ ಆಯಿತು ಬಿಡು, ಬೇಗನ ಆಗುತ್ತಾ ಮತ್ತು ತರಕಾರಿನೂ ತಿಂತಾ ಅಲ್ಲ ಹಾಕಿದ್ದು ಅಂಥೇಳಿ ಪಾಸ್ತಾಕ್ಕೆ ತರಕಾರಿನೂ ಕೂಡ ಹಾಕ್ಕೋಬೋದು ಫ್ರೆಂಡ್ಸ್, ಚೆನ್ನಾಗಿರ್ತೈತಿ. ನಾನು ಹಾಕಿರಲಿಲ್ಲ. ಈ ರೀತಿ ಎಲ್ಲನೂ ಕಟ್ ಮಾಡಿ ಬೀನ್ಸು, ಕ್ಯಾರೆಟ್, ಆಮೇಲೆ ಬಟಾಣಿ ಕಾಳು, ನಮ್ಗೆ ಯಾವುದು ತರಕಾರಿ ಇಷ್ಟ ಆಗುತ್ತೆ ನೋಡಿರಿ ಅದನ್ನ ಹಾಕ್ಕೊಂಡು ಮಾಡ್ಕೋಬೋದು. ಪಾಸ್ತಾಕ್ಕೂ ಕೂಡ ಚೆನ್ನಾಗಿರುತ್ತೆ ಅದು ಕೂಡ.
ಇಲ್ಲೇ ನೋಡ್ಬೋದು, ಈಗ ಕ್ಯಾರೆಟು ಮತ್ತು ಬೀನ್ಸು ಅವನ್ನೆಲ್ಲ ಹೆಚ್ಕೊಳಕತ್ತೀನಿ ಫ್ರೈಡ್ ರೈಸ್ ಮಾಡಬೇಕು ಅಂಥೇಳಿ. ಈ ತರಕಾರಿ ಕೊಡೋದ್ರಿಂದ ಮಕ್ಳಿಗೆ ತುಂಬ ಒಳ್ಳೆಯದು. ಬಟ್ ನಮ್ಮ ನಮಿತಾ ಏನು ಮಾಡ್ತಾಳೆ ಅಂದ್ರೆ ತರಕಾರಿ ಎಲ್ಲ ಸೈಡ್ಗಿಟ್ಟು ಬರೀ ರೈಸು ಈ ಥರ ತಿಂತಾಳೆ. ಅದಕ್ಕೆ ಸಣ್ಣದಾಗಿ ಕಟ್ ಮಾಡಿ ಹಾಕಕತ್ತೀನಿ, ರೈಸ್ ಒಳಗೆ ಮಿಕ್ಸ್ ಆಗಿ ಹೋಗಿ ತಿಂತಾಳೆ ಅಂತ ಹೇಳಿಬಿಟ್ಟು. ಈ ಫ್ರೈಡ್ ರೈಸ್ ರೆಸಿಪಿನೂ ಕೂಡ ಮಾಡ್ಕೊಂಡೀನಿ, ಇದೇ ವಿಡಿಯೋದೊಳಗೆ ಶೇರ್ ಮಾಡ್ಕೋಬೇಕು ಅಂದ್ಕೊಂಡೆ. ಬಟ್ ವಿಡಿಯೋ ಲೆಂತಿ ಜಾಸ್ತಿ ಆಗುತ್ತಾ ಅಂತೇಳ್ಬಿಟ್ಟು ನೆಕ್ಸ್ಟ್ ವಿಡಿಯೋದಲ್ಲಿ ಶೇರ್ ಮಾಡ್ಕೊಂಡ್ರಾಯ್ತು ಫ್ರೈಡ್ ರೈಸ್ ನಾನು ಯಾವ ರೀತಿ ಮಾಡ್ತೀನಿ ಅಂತ ಹೇಳ್ಬಿಟ್ಟು ಅದನ್ನು ನೆಕ್ಸ್ಟ್ ವಿಡಿಯೋದಲ್ಲಿ ಶೇರ್ ಮಾಡ್ಕೊತೀನಿ ಫ್ರೆಂಡ್ಸ್. ನೋಡಿ ನಾಳೆ ವಿಡಿಯೋ. ನೋಡಿರಿ, ಈಗ ಫ್ರೈಡ್ ರೈಸ್ ಮಾಡಿನೆಲ್ಲ ನಮ್ಮ ನಮಿತಾ ತಿಂದ್ಬಿಟ್ಟು ಟೇಸ್ಟ್ ಹೇಳ್ತಾಳೆ. ಈಗ ಸ್ನಾನ ಮಾಡ್ಕೊಂಬಂದ್ಲಕ್ಕಿ ಫಸ್ಟು ತಲೆ ಬಾಚ್ಕೊಂಡೇನ?
ತಲೆ ಬಾಚ್ಕೊಂತರ ಭಾಳ ಕಟ್ಕೊಂಡು.
ಹ್ಞೂ, ಬಿಸಿ ಐತಿ,
ಚಲೋ ಆಗೈತಿ.
ಚಲೋ ಆಗೈತೆ. ಉಪ್ಪು ಖಾರ ಆಗೈತೆ? ಖಾರ ಆಗೈತೆನ?
ಇಲ್ಲ, ಬಿಸಿ.
ಹ್ಞೂ
ನೋಡ್ರಿ, ಬನ್ನಿ ಫ್ರೆಂಡ್ಸ್, ಎಲ್ಲರೂ ಫ್ರೈಡ್ ರೈಸ್ ತಿನ್ನೋದು.
ಹ್ಞೂ ತಿನ್ನು. ಮೆಣ್ಸಿನ್ಕಾಯಿ ಹಾಕಿ ನೋಡ್ಕೊತೀನಿ.
ಮೆಣಸಿನ್ಕಾಯಿ ಹಾಕಿಯೇನು?
ಬೀನ್ಸು ಮೆಣ್ಸಿನ್ಕಾಯಿ ಮೆಣ್ಸಿನ್ಕಾಯಿ ಉದ್ದುದ್ಕೆ ಹೆಚ್ಚಬೇಕಾಗಿತ್ತು, ಸಣ್ಣಗೆ ಹೆಚ್ಚಿಬಿಟ್ಟಿನಿ ಅಂದರೆ ಖಾರ ಆಗುತ್ತಾ ಅಂತ.
ಸೂಪರ್.
ಹ್ಞೂ ನೋಡ್ರಿ, ಇಬ್ಬರು ತಿನ್ನಾಕತ್ತಾರ. ಅಕ್ಕಿ ತಿನ್ಸಾಕತ್ತಾಳ, ತಿನ್ನವಳ. ಹೌದಾ?
ಮತ್ತು ಚುಚ್ಕ ಪಾಸ್ಕೊಂಬ ಹೇಳ್ತೀನಿ ಕಿಗಿ.
ಓಹೋ, ತಿನ್ನು. ಯಾಕೆ ನಾನೇ ತಿನ್ನಿಸ್ಬೇಕಾ ನಿಂಗೆ? ತಿನ್ನು. ಹಾಂ, ಗುಡ್ ಗರ್ಲ್.
ಹ್ಮ್ ಬಿಡ.
ಈಕಿಗಿನ್ನೂ ತಿನ್ಸಕ್ಕೆ ಬರಲ್ಲ. ಹಾಂ
ಅವನ ಎಷ್ಟೊಂದು ಹಿಂಗ ಕುಂತಿದ್ಲು, ಹಿಂಗ
ಹಾಂ
ಕುಂತವ್ರು ತಿನ್ನಾಕುಂತಿದ್ಲು.
ಹೌದಾ? ಹಾಂ ಹ್ಞೂ, ತಿನ್ನು, ನಾ ಬರ್ತೀನಿ, ತಿನ್ನು.
ಹ್ಮ್
ಆಯಿತು, ಹಾಕ್ಕೊಂಬರ್ತೀನಿ ನಾನು, ತಿನ್ನು.
ಮೆಣಸಿನ್ಕಾಯಿ, ಬೀನ್ಸು ಹಿಂಗೆ ಇಲ್ಲಿ ಹಿಂಗೆ ಇದು ಹಿಂಗೆ ಈಚೆಗೆ ನೋಡ್ತೀನಿ, ಓ ಬೀನ್ಸಾ.
ಹ್ಞೂ, ಎರಡು ಸೇಮ್ ಆಗ್ಬಿಟ್ಟವು, ಅದು ಒಂದು ಮಿಸ್ಟೇಕ್. ಹ್ಞೂ, ಗಟ್ಟಿ ಇರೋದು ಬೀನ್ಸು ತೀರೆ.
ಹಿಂಗೆ ಈಚೆಗೆ ಎಣ್ಣೆ ಬಂದ್ರ ಮೆಣಸಿನ್ಕಾಯಿ ಸಿಗಿ ಸಿಗಿ ಹಂಗ.
ಹಾಂ ಹ್ಞೂ, ಅದು ಒಂದು ತಪ್ಪು ಮಾಡಿದೆ, ದೊಡ್ಡ ದೊಡ್ಡದು ಹೆಚ್ಚಿದ್ನಿ ಅಂದ್ರೆ.
ಬಟ್ ಟೇಸ್ಟ್ ಚಲೋ ಐತಿ.
ಹ್ಞೂ, ಟೇಸ್ಟ್ ಚೆನ್ನಾಗೈತೆ.
ಹ್ಞೂ ಈಕಿ ನೋಡ್ರಿ ಫ್ರೆಂಡ್ಸ್, ಒಂದು ಗಂಟೆ ಮಾಡ್ತಾಳೆ ಈಕಿ ತಿನ್ನಾಕ. ಅಳಾಕುಂತಾಳ ನೋಡ್ರಿ ಈಕಿ.
ನೋಡ್ತಾವಡಲ್ಲಿ ಅದು ಬಾಯಿ ಮುಂದಿಲ್ಲ ತೆಗಿಯೋದು ಅಣ್ಣನ ಕೈಲಿ.
ಹ್ಮ್
ಹ್ಞೂ, ಹಾಕ್ಕೊಂಬರ್ತೀನಿ ತಗೋ ನಾನು. ಸೌಂಡ್ ತೆಗಿ. ನೋಡಿರಿ ಫ್ರೆಂಡ್ಸ್, ನಮ್ಮ ನಮಿತನ ಜಡಿ ಎಷ್ಟು ಚಂದ ಆಗೈತಿ. ಈ ಥರ ಹಾಕಿನಿ ಇವತ್ತು. ಒಳ್ಳೆ ನಮ್ತೆ.
ಹ್ಞೂ ಚೆಂದಾಗೈತಿ. ಈ ಸೈಡ್ ಒಳಗೆ ಟ್ವಿಸ್ಟ್ ಮಾಡಿ ಹಾಕೀನಿ, ಆದ್ರೆ ಅಷ್ಟೊಂದು ಇದು ಬಂದಿಲ್ಲ. ಇರು, ಹಾಂ ಹೊಟ್ಟಾಗ್ಬಿಟ್ಟೈತಿ ಫ್ರೆಂಡ್ಸ್ ಈಕಿಗೆ ತಲೆಯಾಗ. ಹೊಳ ಹೊಟ್ಟಿಗೆ ಏನಾದರೂ ಮನೆ ಮದ್ದು ಮಾಡಬೇಕು. ಶಾಂಪು ಹೇರ್ ಡ್ಯಾಂಡ್ರಫ್ದ ತಂದೀವಿ, ಬಟ್ ಅದೇನು ನೋ ಯೂಸ್ ಹೌದಿಲ್ಲ.
ಅದಕ್ಕೆ ಹಿಮಾಲಯ ಹಾಂ ರಿಮೂವರ್.
ಹಿಮಾಲಯ ಡ್ಯಾಂಡ್ರಫ್ದು.
ಅದಕ್ಕೆ ಇವಾಗ ತೋರಿಸಿದ್ನಲ್ಲ, ಬೇವಿನ ಎಲೆ, ಅಕ್ಕಿ, ಲಿಂಬೆಹಣ್ಣು, ನೀರು ಹಾಕಿ ಕುದಿಸಿ ಸೋಸಿ ಶಾಂಪು ಮಿಕ್ಸ್ ಮಾಡಿ ಹಚ್ಕೊಂಡ್ರೆ ಹೋಗುತ್ತಂತ.
ಹಾಂ ಹಾಂ
ಒಮ್ಮೆ ಟ್ರೈ ಮಾಡು.
ಹ್ಞೂ ನೋಡೋಣ ಏನೇನು ಆಕೈತೆ ಅಂತ.
ಹ್ಞೂ ಹ್ಞೂ
ಅದನ್ನು ಒಂದು ಸಲ ಮಾಡಿ ನೋಡೋಣ. ಏನಿಗೆ ಏನೋ ಮಾಡಿದ್ವಲ್ಲ
ಅದು ಶಾಂಪು ತಂದಿದ್ದ.
ಅಷ್ಟೇ.
ಹಾಂ,
ಆ ಬಟ್ ಅದು ನಾವು ವಾರ ವಾರ ಎಣ್ಣೆ ಹಾಕಿ ಹರಳೆಣ್ಣೆ, ಹಾಂ ಹರಳೆಣ್ಣೆ, ಬಾದಾಮಿ ಆಯಿಲ್ ಮತ್ತು ಇದು.
ಅರ್ಲೆಣ್ಣೆ ಹಾಕಿದ್ವಿ. ಎಲ್ಲ ಎಣ್ಣೆ, ಕೊಕೊನಟ್ ಆಯಿಲು, ಬಾದಾಮ್ ಆಯಿಲು, ಹರಳೆಣ್ಣೆ, ಲಿಂಬೆ ಹಣ್ಣು.
ಹ್ಞೂ ಹಾಂ ಹಾಂ ಇಲ್ಲ ನೋಡ್ರಿ, ಹೊಟ್ಟೆ ಆಪರಿ ಕಾಣ್ತೈತೆ ನಮ್ಮ ಮ್ಯಾಗ ಕಾಣಿಸ್ತೈತೆ ನಮಿತೆ.
ಉಶ್
ಇಲ್ಲೊಂದು ಚೂರು ಎದ್ದೈತಿ ಇಷ್ಟು ಹೇಳ್ತಾವು.
ಸಂಡೆ.
ಸಂಡೇ ನಾಳೆ ನಾಡ್ದು.
ಹ್ಞೂ ಅವಾಗ.
ಹ್ಞೂ ಹೊಳ್ಳ ಹಿಂದೆ ಇದು ಚಂದಾಗೈತಿ ಮುಂದಕ್ಕಿಂತ. ಉದ್ದ ಅದಾವಲ್ಲ ಕೂದ್ಲ ಇವು.
ಹ್ಞೂ
ಎನಿಕಿ ನಾಲ್ಕಾಲಿಂದ ಎನಿಕಿ ಹಾಕಿನಿ, ಏನು ಕಪ್ಪು ಬರಾಕತ್ತೈತಿ
ಹ್ಞೂ ಬೆಳಗ್ಗೆ ನಿಂತಿಲ್ಲಲ್ಲ ನಾನು.
ನೋಡಿ. ಎಷ್ಟು ಚಂದ ಕಾಣಕತ್ತೈತಿ ಅದು ಯೆಲ್ಲೋ ಕಲರ್ ಡ್ರೆಸ್ಸಿಂದ ಜಡಿ ಎಷ್ಟು ಚಂದ ಕಾಣಕತ್ತೈತಿ ನೋಡ್ರಿ.
ಹಾಂ,
ನಮ್ಮ ನಮಿತಾ ಪಾತ್ರೆ ತೊಳೆಯಾಕತ್ತಾಳ ಇವತ್ತು.
ಇವತ್ತಾ?
ನೀನು ತೊಳೆದ್ಯಾ?
ತೊಳ್ದಿಲ್ಲ ನಿನ್ನೆ.
ನಾನು ತೊಳೆದಿದ್ದು,
ಆಯ್ತು, ಕಸ ಗುಡ್ಸಿಲ್ಲ.
ಮನೆ ತೊಳೆದಿದ್ವಿ.
ಕಸ.
ತೊಳ್ಯಾಕತ್ತಿ ತಗೋ ಅಂದ್ಯಾಕೆ ನಾ ತೊಳೆದಿಲ್ಲ, ನೀ ತೊಳೆದಿಲ್ಲ ಯಾಕೆ? ಇಷ್ಟು ತೊಳೆದಾಳ್ರಿ. ಈಗ ತಲೆ ಬಾಚ್ಕೊಂಡ್ಲಲ್ಲ, ತಲೆ ಬಾಚ್ಕೊಂಡ್ಬಿಟ್ಲೆನ ರಾಗಿ ಗಂಜಿ ಮಾಡಿಕೊಡ ಅಂದ್ಲ. ಮಾಡಿಕೊಡ ಅಂತಿದ್ನೆ, ತಾನ ಬಂದ್ಲು. ನಾ ಮಾಡ್ತೀನಿ ನಾ ಮಾಡ್ತೀನಿ ಅಂದ್ಲು. ರಾಗಿ ಗಂಜಿ ಮಾಡ್ಕೊಂಡು ಕುಡಿದ್ವಿ. ಅನ್ನ ಇತ್ತು, ಅನ್ನ ಮೊಸರು ತಿಂದ್ವಿ ನವ್ಯ ನಾನು. ಈಗ ಇದಿಷ್ಟು ಉಳ್ದೈತಿ, ನವ್ಯಾಗ ಆಮೇಲೆ ಕುಡಿಸ್ತೀನಿ. ಆಕೆ ಕುಡಿಲಿಲ್ಲ ಅಂದ್ರೆ ಈಕಿನ ಕುಡಿತಾ ತಿಕ್ತೇನವ ಆದ್ವಾ ಇವಿಸಾದ್ರ ನೋಡ್ರಿ.
ಹಾಂ.
ಲಗು ಲಗು ತಿಕ್ಬಿಟ್ಲು ನೋಡ್ರಿ. ಸ್ವಚ್ಛ ತಿಕ್ತಾಳೆ ಒಂದೊಂದು ಒಂದೊಂದು ದೊಡ್ಡ ದೊಡ್ಡದು ಸ್ವಚ್ಛ ಆಗಿರಲ್ಲ, ಅದನ್ನ ಮತ್ತೆ ಹೊಳ್ಳಿ ತೊಳ್ಕೊಂಡು ಯೂಸ್ ಮಾಡ್ತೀನಿ ನಾನು. ಈಕಿ ತಿಕ್ಕಾಕತ್ತಿದ್ಲ, ನಾನು ಏನು ಮಾಡಾಕತ್ತಿದ್ದೆ ಅಂದ್ರೆ ನವ್ಯಾಗ ಒಂಚೂರು ಓಡಾಡ್ಸಿದೆ, ಊಟ ಮಾಡಿಸಿ ಓಡಾಡ್ಸಿದ ಮೇಲೆ ಬಟ್ಟೆ ಮಡಚಿಟ್ಟೆ ನೋಡಿರಿ. ಬಟ್ಟೆ ಮಡಚಿಟ್ಟೆ, ಹಬ್ಬದ ಹಬ್ಬದ ಮರುದಿನದ್ದು ಎಲ್ಲ ಮಡಚಿಟ್ಟಿನಿ. ಎರಡು ಪುಟ್ಟಿ ಮಾಡಾಗೈತಿ. ಮಳೆ ಬರ್ತೇನೆ ನೋಡಿರಿ. ನಮ್ಮ ನವ್ಯ ಮಕ್ಕೊಂಡು ಉಳ್ಳಾಡ್ತಾವಲ್ಲ, ಬೆಡ್ ಪ್ರೊಟೆಕ್ಟ್ರ್ ದುಂಡಗಾಗ್ಬಿಟ್ಟೈತಿ. ಹಾಂ, ಹೊರಗೆ ಮಾಡಾಗ್ಬಿಟ್ಟೈತಿ, ಗಾಳಿನೂ ಬಿಟ್ಟೈತಿ. ಅದಕ್ಕೆ ಕಿಟಕಿ ಓಪನ್ ಮಾಡೀನಿ ನೋಡಿರಿ. ಗಾಳಿ ಚಲೋ ಬಿಟ್ಟೈತಿ ಇವತ್ತು, ಮಳೆ ಬರ್ಬೋದು ಅನ್ಸುತ್ತೆ.
ನೋಡ್ರಿ, ಈಗ ಸಾಯಂಕಾಲದ್ದು ದೀಪ ಹಚ್ಚಿ ಪೂಜೆನೂ ಮಾಡಿದೆ. ಆಮೇಲೆ ಚೀರ ನೋಡ್ರಿ, ಆಕಿಗೆ ಹೆಂಗೆ ಗೊತ್ತಾಕೈತೆ ನೋಡಿ. ನಾನು ಮಾತಾಡಕ್ಕೆ ಕುಂತ್ಬಿಟ್ಲೆ ಹಂಗೆ ಮಾಡ್ತಾಳೆ. ಹೌದಾ? ಪೂಜೆ ಆಯಿತು, ಚಾನು ಕುಡಿದ್ವಿ. ಚಹಾ ಕುಡಿದು
ನಿಂದು ಅಯ್ಯೋ. ಸಿಕ್.
ಹ್ಞೂ ಅಲ್ಲೋಡು
ವಾ.
ಅಡ್ ನಿಂದಿರ್ತಾನ ನೋಡಿ ಅವ.
ಬಾ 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 ಬುಡಾ ಬಾ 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 ಅಬ್ಬ ಅಬ್ಬ ಅಬ್ಬ. ಹ್ಮ್ ಹೋಗ್ಲೆ.
ಏ ಎತ್ತು ಬಾಪ.
ಬುಡ ಬುಡ ಎಲ್ಲಿ ಬಿಡ್ತಿ?
ಏ ಏಯ್
ಏಯ್ ಬೈ. ಹೆಂಗ?
I I I I
ಮ್ಯಾ
ಆಟ ಆಡಕತ್ತಾನ ಇನ್ನ.
ಏನ್ ಆಟವಾತನ
ಹ್ಞೂ ನೋಡ್ರಿ, ಇಲ್ಲೇ ಬ್ಯಾಳಿ ತೊಳೆದು ಬ್ಯಾಳಿ ಸಾಂಬಾರು ಮಾಡಕ್ಕೆ ಬ್ಯಾಳಿ ತೊಳೆಯಕತ್ತೀನಿ.
ಮ್ಯಾ. ಏ ಹೆಂಗ್ ನೋಡ್ತ ಗಾಡಿ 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 ಗಾಡಿ.
ಇಲ್ಲಿ ಹಾಲ್ಗಿಟ್ಟಿನಿ. ಹಾಲು ತೊಗೊಂಬಂದ್ಲಾಕಿನ ಅವ್ರ ಮನ್ಯಾಗ.
ಎತ್ತ ಪಾಪ.
ಯಾಕಂದ್ರೆ ನಮ್ಮ ಮನ್ಯಾಗ ಹಾಲು ಖಾಲಿ ಆಗ್ಬಿಟ್ಟು, ಉಕ್ಕಿ ಎಷ್ಟಕ್ಕೊಂಡು ಹಾಲು ಉಕ್ಕಿ ಖಾಲಿ ಅದು. ಏನು ಅಯ್ಯೋ ಅಯ್ಯೋ
ಹೆಂಗೆ?
ಲೇ ನಮ್ಮಿ, ಅಲ್ಲಿ ನೀನು ಇವನ್ ತಕೋ ಹೋಗು ಬುಕ್ಸ್ ಅವನ್ನೆಲ್ಲ.
ಅಲ್ಲಿದಾನ ಹೋಗ್ ಹೋಗು, ಎತ್ತಿಡು ನಮಿತ ಎಲ್ಲ.
ಹಾಂ, ಒಂದು ಬುಕ್ ಕೊಡ ಅವಂಗ, ಹಳೇದು ಬರ್ಕೊಂತ ಕುಂದಿರ್ತಾನ.
ಪೆನ್ನು ಪೆನ್ಸಿಲ್ ಕೊಡು, ಬುಕ್ ಪೆನ್ ಕೊಡ್ಬೇಡ.
ಈಗ ಬರ್ತಾನೆ ಈಗ.
ಹಾಂ
ಇಲ್ಲಿ ಈಗ ಬರ್ತಾನ ನೋಡು. ಬುಡ್ಡ ಬುಡ್ಡ.
ನವ್ಯ ನವ್ಯ ಏ ಫುಲ್ ಖುಷಿ ನವ್ಯ.
ಬಾ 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 ಅನ್ನ ಅಂದ್ರ ಬರ್ತಾನ.
ಏ ಬುಡ್ಡ,
ಬಾ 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 ಅನ್ನ ಅಂದ್ರ ಬರ್ತಾನ.
ಏ ಬುಡ್ಡ, ಬಾಯ್. ನಾ ಹೋಗ್ತಾರ ನೋಡ.
ಏನು ಏನು ಮಾಡಕ್ಕುಂತಿದ್ದಿ? ಕೊಡ್ತಾಳಿರ ಹಳೇದು ಹಳೇದು ಕೊಡವ ಆಕಿಗೊಂದು. ಅವಂಗ ಅನ್ನೋದು ಬಿಟ್ಟು ಆಕಿಗೆ ಅನ್ನಕತ್ತಾನೆ.
And that Abdul.
Is cutting the bullshit.
ಅದು ಲೈಟ್ಗೆ.
ఈ సిచ్యువేషన్లో పేదవారికి ఆఫర్ చేసేది ఒక సేఫ్ హేవెన్.
ಏ ಕೈ ಇದಾಗೈತಿ, ಜಿಬಿ ಜಿಬಿ ಒರೆಸಿಲ್ಲ.
ఈ స్టేట్ గవర్నమెంట్ ఫుల్ సపోర్ట్తో ఒక వర్కింగ్ స్పేస్.
ಏನು ಏನು ನಿಂಗೆ?
ఓకే.
ಓ ಪೋತ ಪೋತ.
పీకేఆర్కి ఇందులో ఇంట్రెస్ట్ ఉందని అనుకుంటా. అప్పుడు మన ప్రపోజల్ ఏంటి?
ಏ ತಮ್ಮ, ಅಯ್ಯಯ್ಯೋ,
మీరు ఫండ్స్ ఇచ్చి ఐయుఎఫ్ వచ్చే ఎలక్షన్లో గెలిస్తే
ಹಾಯ್ ಯಕ್ಷಿ.
ಮೊನ್ನೆ ನೋಡಿದ್ವಲ್ಲ,
పీకేఆర్
ಅಲ್ಲಿ ಅಕ್ಕಗೆ ತಿನ್ಸು.
ಮೊನ್ನೆ ಮೋಹನ್ಲಾಲ್ದು
జెడ్ కేటగిరీ డ్రగ్స్ని ఈ స్టేట్లోకి
ಹಾಂ
ಫಸ್ಟ್ ಪಾರ್ಟ್
వితౌట్ ఎనీ చెకింగ్ చేయించాలి.
ನೋಡೀನಿ ಫಸ್ಟ್ ಪಾರ್ಟ್
ನೋಡಿಲ್ಲ ಅಂತಂದು ಮೊನ್ನೆ.
That's enough.
ನೋಡೀನಿ, ಪೂರ್ತಿ ನೋಡಿಲ್ಲ, ಲಾಸ್ಟ್ವರೆಗೂ.
And I mean Flakka, A eight seventy nine twenty one, Boomba, Pistol and even cocaine.
ಆ ತಮ್ಮ ಬರ್ತಾನಲ್ಲ ಭಾಷಣ ಮಾಡಕ್ಕೆ ನಿಂದಿರ್ತಾನ,
ಯಕ್ಷಿ, ಅಕ್ಕಗ್ ತಿನ್ಸು,
ಹಾ,
ಅಲ್ಲಿವರೆಗೂ ನೋಡೀನಿ.
Okay, అది
ಅಕ್ಕಗ್ ತಿನ್ಸು,
ತಮ್ಮ ಅಲ್ಲ, ಹ್ಞೂ ಅವ್ರ ತಮ್ಮ.
కాకుండా పోలీస్
ಆಕಿ
ಅಕ್ಕಗ್ ತಿನ್ಸು.
శాఖలోను,
ತಮ್ಮ.
ಹ್ಞೂ
విజిలెన్స్లోను మరియు మీరు చెప్తున్న
ಯಕ್ಕ, ಯಕ್ಷಿ ತಿನ್ಸು.
ಏ ಅಯ್ಯಯ್ಯ,
క్రిమినాలజీతో పాటు అన్ని డిపార్ట్మెంట్స్లో ముఖ్యమైన వాళ్ళు మన వాళ్ళే ఉంటారు.
ಲೇ
ಆಯ್ತ,
ತಗೊಳ್ಳೇನ?
ಅಕ್ಕಗೆ ತಿನ್ಸ ಯಕ್ಷಿ,
నాకు అది మాత్రమే సరిపోదు.
ಅಕ್ಕಗ್ ತಿನ್ಸಪ್ಪ, ಅಕ್ಕ
ಅಕ್ಕ ಅಕ್ಕ ತಿನ್ಸು.
పీకేఆర్ కామెంట్స్ అవ్వాలంటే ఇంకో రెండు ఇంపార్టెంట్ కేసెస్ కూడా ఇందులో చేర్చాలి.
ಅಕ್ಕ.
ಅಯ್ಯ, ನಾವು ಹೇಳ್ದಾಗ ಹಾಂ
ಅವನ ತಲ್ಯಾಗ ಬರಬೇಕು.
ఆంధ్రాలో ఒక ప్రొడక్షన్ ప్లాంట్,
ಆ ಯಕ್ಷಿ ಆ
ನಾವು ಮಾತಾ
ట్రాన్స్పోర్టేషన్ ఫెసిలిటీస్.
ನಾವು ಮಾತಾಡ್ತಿರ್ತೀವಿ ನೋಡ, ಅವಾಗ ಹೋಗಿ ಆಕಿನ ಮಾತಾಡ್ತಾನವ.
ఫండ్ ఇన్ఫ్లో నువ్వు ఇనిషియేట్ చేయాలంటే ఈ ప్రొడక్షన్ ప్లాంట్ని నువ్వే ఆపరేషనల్ చేసి
ಆ
ಆ ಹಿಂದಿಡು ಮಾಡು.
దాన్ని పూర్తి మనకు ప్రజెంట్ చేయాలి.
ಆ
ಏನಿಲ್ಲ,
And what's the second?
ಹ್ಞೂ
బాబు, ఇది నీ మీద నమ్మకం లేక కాదు, ఒక పర్సనల్ బాధ్యత నాకు.
ಆ ಆ
ఎనిమిదేళ్ల క్రితం పీకేఆర్ గారి యాంటీ డిఫారెస్టేషన్ డ్రైవ్ వల్ల
ಅಷ್ಟ ಇಟ್ನಲ್ಲ, ಇಟ್ಟು ತೆಗದ್ನಲ್ಲ.
ಹ್ಞೂ
మూసివేయబడ్డ కట్టుపల్లి రేంజ్లో ఉన్న మన పాత టింబర్ ఫ్యాక్టరీని నువ్వు రీఓపెన్ చేయించావు.
ಅದೇ ಇದು.
మన ఈ ప్రొడక్షన్ ప్లాంట్ ఆ ఫెసిలిటీలో స్టార్ట్ అవ్వాలి.
ಗೆಜ್ಜೆ ಪಾಪುದು.
పీకేఆర్ ఇక నాయన వల్ల ఐయూఎఫ్లో మోస్ట్ ఇన్ఫ్లుయెన్షియల్ వాడు ఎవరన్నది అందరికీ తెలుసు.
ಏ ಏ
ఆయన నియోజకవర్గంలో ఉన్న ఆ ఫ్యాక్టరీని రీఓపెన్ చేసి మన ప్రొడక్షన్ ప్లాంట్ని అక్కడ స్టార్ట్ చేయటం మన వల్ల అయితే
ಆ.
ಅಯ್ಯಯ್ಯೋ.
ಏ
ಲೇ ಮುಟ್ಟಿದಿ ನಿನಗ, ಅಲ್ಲೇ ಇಲ್ಲೇ ಓಡಾಡಿದಿ.
అతనికి పార్టీలో ఉన్న హోల్డ్ ఎంఎన్ఎం కంపెనీ ఫండ్స్కి అతనికి ఉన్న లింక్ మాత్రమే.
ಕುತ್ಕೊಲ್ಲ ಸುಮ್ಮನೆ.
ఐయుఎఫ్కి ఎంఎన్ఎం కంపెనీ ఫండ్స్ అవసరం పడితే ఆ రోజే పోతుంది మీరు చూపిన ఇన్ఫ్లుయెన్స్.
ತಗೊಂತೇನೆ ವೈರು. ಭಾಳ ಕಲ್ತಿ ನೀನು, ನಿನಗೂ ಅಷ್ಟ.
ಮಾಡ್ತಿ ಮಾಡ್ತಿ.
ಸಲಾಮ.
సలాం. అబ్దుల్, ఇంత పెద్ద యాక్సెస్ ఇలాంటి స్థలంలోనా? How does it work, man? ఎంతకంటే సేఫ్టీ ప్లేస్ దొరకదు బాబాయ్.
ಸಾಕ್ ಸರಿ.
Out of the city.
ನೋಡ್ರಿ, ಇಲ್ಲೇ ಬ್ಯಾಳಿ ಸಾರಿಗೆ ಬ್ಯಾಳಿ ಕುದ್ದಿತ್ತು, ಅಕ್ಕಿ ನೆನೆ ಇಟ್ಟಿನಲ್ಲ, ಒಗ್ಗರ್ಣೆಗಿನ ರೆಡಿ ಮಾಡೀನಿ. ಸಾರಿಗೆ ಒಗ್ಗರಣೆ ಕೊಟ್ಟು ಅನ್ನಕ್ಕೆ ಇಡ್ತೀನಿ.
ಏ ಏ ಏ
ಯಕ್ಷಿ ನೋಡಿಲೆ,
ರೊಟ್ಟಿ ಮಾಡ್ಬೇಕು ಅನ್ಕೊಂಡೆ. ಏನದು?
ಎಲ್ಲ
ಸುಮ್ಮನೆ ಇರಲ್ಲ, ಒಂಚೂರು ಸುಮ್ಮನೆ ಇರಲ್ಲ.
ಯಾರು?
ಬರೀ ಜಗ್ಗದ ಜಗ್ಗದ, ಸರಿ, ಬರೀ ಜಗ್ಗದ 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 ಜಗ್ಗದ.
ಏನಾಯ್ತು?
ಹಂಗ ಹೊಡೆ ನೋಡಿ ಇವನು.
ತಂಬ ಇಲ್ಲ, ತಂಬ ಇಲ್ಲ ಅದು.
ಅದು ಜಗ್ಗಿನ್ಯಾ, ಇದು ಜಗ್ಗಿನ್ಯಾ, ಅದ ಅದ.
ಹೋಗ.
Madam, gold medal winner in.
ಬಿಡು.
ಬಿಡು, ಅಷ್ಟೇ ಬಿಡು. ಹೋತ ಎಲ್ಲ ಹೋತ.
ಎಲ್ಲ ಜಕ್ಕೊಂಡ್ ಕುತ್ಕೊಂತವನೆ ಇನ್ನು ಈಟ ಅವನೇ ಇವನು.
ಅದು ಮೊಬೈಲ್ ತಂಬ, ಅದು ತಂಬ ಇಲ್ಲ ಎದು ತಂಬ ಚಾರ್ಜಿಂಗ್ ತಗ ತಂಬ ಇಲ್ಲಿ
ಕೊಡುವಾಗ ಎತ್ತು.
ನೋಡ್ರಿ ಸೊಂಡಿ ಹೆಂಗೈತಿ ನೋಡ್ರಿ.
ತಂಬ. ಹಾ, ಹಾಕಿದ ಹಂಗ ತಂಬ ಅದು ಇರುದ.
ಯಾರ್ದಪ್ಪ ಇರೋದ?
ಅಲ್ಲ ಇದು.
ಕೊಡ್ತೀನಿ ಇರು, ತೆಗಿತೀನಿ. ಈಗ ಹಾಕಿನಲ್ಲ, ಹಾಕಿದ್ದು ತೆಗಿತೀನ.
ಏನು
ಏನು ಏನು ಅಕ್ಕ ಅನ್ಬೇಕು, ಏನು ಅಕ್ಕ ಅನ್ಬೇಕು.
ಆಂಟಿ, ನಾವು ದೊಡ್ಡಮ್ಮನ ಮನೆಗೆ ಹೊಂಟೀವಿ ಅಂತಾನೆ.
ಹ್ಞೂ
ಆಕಿ ಎಲ್ಲಿಗೆಮ್ಮ ಅಂತಂದ.
ಹ್ಞೂ ಹ್ಞೂ
ದೊಡ್ಡಮ್ಮನ ಮನೆಗೆ ಹೋಗ್ ಹೊಂಟೀವಿ ಹೋಗ್ತೀವಿ ಅಂತಾನೆ.
ಹ್ಞೂ ಹೇಳಿ ಬರ್ತಾನ ಅವ್ರಿಗೆ.
ಹಾ, ಇದ ಏನು ಹೇಳಿದ್ದಿಲ್ಲ, ಸುಮ್ಮನೆ ಬರಾಕತ್ತಿದ್ದ.
ಹ್ಞೂ ಹ್ಞೂ ಅವ್ರು ಕೇಳ್ಯಾರಲ್ಲ ಅದಕ್ಕೆ.
ಅದಕ್ಕೆ ಹೇಳೋಣ.
ಹ್ಞೂ
ಫ್ರೆಂಡ್ಸ್ ನೋಡ್ರಿ, ಇವಾಗ ನಾನು ಊಟ ಮಾಡಕ್ಕುಂತೀನಿ. ಅವರೆಲ್ಲ ಊಟ ಮಾಡಕ್ಕುಂತಾರ ಅಲ್ಲಿ.
ಒಂದಿನ ಬಂದೈತೆ ಚಿಕ್ಕದು ಕಸ್ಬರಿ ತಗೊಂಡು ಇದು ಮಾಡಕ್ ಹೋಗೋಣ ಅದಕ್ಕೆ.
ನಾನು ಅಡುಗೆ ಮನ್ಯಾಗ
ಹ್ಞೂ.
ತಿಂದ್ಬಿಟ್ಟು ಹೇಳ್ತೀನಿ ಫ್ರೆಂಡ್ಸ್ ಹೆಂಗೈತೆ ಅಂತ. ಹ್ಞೂ ಅನ್ನ ಸಾಂಬಾರಂತೂ ಸೂಪರ್.
ಶುಕ್ರವಾರ ಇವತ್ತೈತ ಓಡಿಸ್ತೀರ ಬೇಡ ನೋಡು.
ಬಜ್ಜಿ ಇಲ್ಲೇ ಐತಿ. ಬಜ್ಜಿ ಟೇಸ್ಟ್ ತಿಂದು ಹೇಳ್ತೀನಿ, ಮಸ್ತ್ ಐತಿ. ಬನ್ನಿ ಫ್ರೆಂಡ್ಸ್, ಎಲ್ಲರೂ ಊಟ ಮಾಡೋಣ. ಹೆಂಗಿತ್ತು ಮದಂಟಿ ಊಟ?
ಸೂಪರ್.
ಹ್ಞೂ ಆಯ್ತು, ತಿಂದ ಹೊಟ್ಟೆ.
ತಿಂದ.
ಓಕೆ ಫ್ರೆಂಡ್ಸ್, ಊಟ ಮಾಡಿ ಸಿಗ್ತೀವಿ. ಚೆನ್ನಾಗೈತಿ ಬಜ್ಜಿ ಅನ್ನ ಸಾಂಬಾರು.